ಅಧಿಕೃತವಾಗಿ ಹೇಳಿರ್ತಕ್ಕಂಥದ್ದು ನೋಡಿದಾಗ ತತ್ಕ್ಷಣವೇ ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು. ಪ್ರಧಾನಮಂತ್ರಿಗೆ ಅವರ ಮನೆ ಒಳಗಡೆನೆ ಥ್ರೆಟ್ ಇದೆ ಅಂದಾಗ ತತ್ಕ್ಷಣವೇ ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು.
ಸರ್, ಅದು ಪುಸ್ತಕ ಕೂಡ ರಿಲೀಸ್ ಆಗಕ್ ಬಿಟ್ಟಿಲ್ಲ ಅನ್ನೋ ಒಂದು ಆರೋಪ.
ಅದು ಇವರು ಆವಾಗ ಅವಾಗ ಹೇಳ್ತಾ ಇರ್ತಾರೆ. ಇವರು ಭದ್ರತಾ ಲೋಪ ಕಾಣೋದಿದ್ರೆ ಅವರು ಪಾರ್ಲಿಮೆಂಟ್ ಸದನದ ಒಳಗಡೆ ಬರಕೆ ಆಗ್ತಾ ಇರ್ಲಿಲ್ಲ.
ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ಇದೆ.
ಏನು ಸ್ಪೀಕರ್ ಸಾಹೇಬ್ರು ಹೇಳಿದ್ದಾರೆ, ಅದು ಅಮಿತ್ ಶಾ ಅವರ ವೈಫಲ್ಯತೆಯನ್ನ ಹೇಳಿದ್ದಾರೆ. ಮಾತಾಡಿಲ್ಲ. ಇನ್ ಸಂಸದನ್ನ ಉದ್ದೇಶ ಮಾತಾಡೋ ಧೈರ್ಯ ಇಲ್ಲ ಅನ್ನೋದನ್ನ ಸಾಬೀತ್ ಮಾಡ್ತಾ ಇದ್ದಾರೆ. ಹೇಡಿಗಳು ಅಂತೇಳಿ ಅವ್ರು ಸಾಬೀತ್ ಮಾಡ್ತಾರೆ.
ಸರ್, ಈಗ ಮತ್ತೆ ರಾಜ್ಯದಲ್ಲಿ ಇದು ಶುರುವಾಗಿರೋದು ಸಿಎಂ DCM ಅಂತ. ಶಿವಗಂಗಾ ಬಸವರಾಜ್ ಅವರು ಸಿಎಂ ಆಗ್ಲೇಬೇಕು ಅಂತ ಪಟ್ಟು ಹಿಡಿದಾರಂತ ಡಿ.ಕೆ. ಶಿವಕುಮಾರ್ ಅವರು.
ನೋಡೋಣ, ನನ್ನ ನಕ್ಷತ್ರ ಏನು ಸ್ಪೀಕರ್ ಸಾಹೇಬ್ರು ಹೇಳಿದ್ದಾರೆ, ಅದು ಅಮಿತ್ ಶಾ ಅವರ ವೈಫಲ್ಯತೆಯನ್ನ ಹೇಳಿದ್ದಾರೆ.
ಹೈಕಮಾಂಡ್ಗೆ ಎಲ್ಲಿವರೆಗೂ
ಆದ್ರಿಂದ ಅಮಿತ್ ಶಾ ಅವರು ತಕ್ಷಣ ರಾಜೀನಾಮೆ ಕೊಡಬೇಕು. ಮತ್ತೆ ದೇಶದ ಪ್ರಧಾನಮಂತ್ರಿ ಸಂಸದನ ಎದುರಿಸ್ಲಕ್ಕಂದ್ರೆ ಮೊದಲೇ ಅವ್ರ ಪತ್ರಕರ್ತರನ್ನ ಅವ್ರನ್ನ ಇದು 14 ವರ್ಷದಲ್ಲಿ ಒಂದೇ ಒಂದ್ ದಿವಸ.
ಬಸವರಾಜ್ ಅವರು ಸಿಎಂ ಆಗ್ಲೇಬೇಕು ಅಂತ ಪಟ್ಟು ಹಿಡಿದಾರಂತ ಡಿ.ಕೆ. ಶಿವಕುಮಾರ್ ಅವರು.
ನೋಡೋಣ, ನನ್ನ ನಕ್ಷತ್ರಗಳನ್ನ ನೋಡ್ಬಿಟ್ಟು ಅದಕ್ಕೆ ಉತ್ತರ ಕೊಡ್ತಾರೆ.
ಹೈಕಮಾಂಡ್ಗೆ ಎಲ್ಲಿವರೆಗೂ ಅಲ್ಲ, ಇದು ಕೊನೆ ಇಲ್ವಾ?
ಅವರು ಕೊಟ್ಟಿರ್ತಕ್ಕಂತ ಇವತ್ತಿನ ಎಲ್ಲ ಪತ್ರಿಕೆಗಳಲ್ಲಿ ಲಕ್ಷಾಂತರ ರೂಪಾಯಿ ಏನು ತೀರ್ಮಾನ ತೆಗೆದುಕೊಂಡಿದ್ದಾರೆ, ವಿಕಸಿತ್ ಭಾರತ್ ಗ್ಯಾರಂಟಿ ರೋಜ್ಗಾರ್ ಅಜೀವಿಕ್ ಮಿಷನ್, ಅದಕ್ಕೆ VB-GRAM G ಅಂತ ಇಟ್ಕೊಂಡಿದ್ದಾರೆ. ದೇಶದ್ರೋಹಿಗಳೆಲ್ಲ ವಿಚಾರದಲ್ಲಿ ಇವರು ವಿರೋಧ ಇಲ್ಲ, ಭಾರತೀಯ ಜನತಾ ಪಾರ್ಟಿ ಇವರು ವಿರೋಧ ಇಲ್ಲ. ಭಾರತೀಯ ಜನತಾ ಪಾರ್ಟಿಯವರು ಅವ್ರು ಹೇಳಿದ್ದು ಮನ್ರೇಗಾ ಪರ ಇರೋರೇ ಅವರು. ಆದ್ರೆ ಮಹಾತ್ಮ ಗಾಂಧಿನ ಕೊಂದಿರ್ತಕ್ಕಂಥವ್ರು, ಮಹಾತ್ಮ ಗಾಂಧಿ ಕೊಂದಿರ್ತಕ್ಕಂಥವ್ರು, ಮಹಾತ್ಮ ಗಾಂಧಿ ಅವರನ್ನ ದೈಹಿಕವಾಗಿ ಕೊಂದು ಈಗ ಅವರ ಮಾನಸಿಕವಾಗಿ ಅವರ ಸಿದ್ಧಾಂತಗಳ ರಾಮ್ ಸ್ವರಾಜ್ಯ ಕನಸನ್ನ ನಾಶ ಮಾಡಿದ್ದಾರೆ. ಈಗ ಮನಸ್ಸಿಗೆ ಬಂದು ಹೇಳಿದ್ದಾರೆ. ಸತ್ಯವನ್ನ ಜೀರ್ಣ ಮಾಡ್ಕೊಳ್ದೇ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರು ಸುಳ್ಳಿನ ಮುಸುಕ ಹಾಕೊಂಡು ಜನಗಳ ಮುಂದೆ ಬಂದಿದ್ದಾರೆ. ಮನ್ರೇಗಾ ಸುಮಾರು 20 ವರ್ಷಗಳ ಕಾಲ ನಿರಂತರವಾಗಿ ಅದು 25ನೇವರೆಗೂ ಸುಮಾರು 28.4% ಏನು ನಿರುದ್ಯೋಗ ಇತ್ತು, ಅದನ್ನ 5%, 5.6%ಗೆ ತೆಗೆದುಕೊಂಡು ಬಂದಿದ್ದಂತೆ. ಅದು ಸಾಂವಿಧಾನಿಕವಾಗಿ ನಮ್ಮ ಹಕ್ಕನ್ನ, ನಮಗೆ ಉದ್ಯೋಗದ ಹಕ್ಕನ್ನು ಕೊಟ್ಟಿತ್ತು. ಇವರು ಆ ಉದ್ಯೋಗದ ಹಕ್ಕನ್ನ ಸಾಂವಿಧಾನಿಕವಾಗಿ ಕಿತ್ಕೊಂಡಿದ್ದಾರೆ. ಅದಲ್ಲದೆ ಇವರು ಮಾಡಿರ್ತಕ್ಕಂಥದ್ದು ಏನೇನೋ ಹೇಳಿದ್ದಾರೆ, ಗ್ರಾಮ ಸ್ವರಾಜ್ಯದಲ್ಲಿ ಗ್ರಾಮ ಪಂಚಾಯತಿನಲ್ಲೇ ಡಿಸೈಡ್ ಮಾಡೋದು ಅಂತ ಹೇಳಿ.
ಮನ್ರೇಗಾದಲ್ಲಿ ಗ್ರಾಮ ಪಂಚಾಯತಿ ಸಭೆ ತೀರ್ಮಾನ ಮಾಡ್ತಾ ಇದ್ದಿತ್ತು ಎಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ. 100 ದಿನಗಳ ಕಾಲ ಕೆಲಸ, ಯಾವತ್ತು ಬೇಕಾದ್ರೂ ಆ ಕೆಲಸವನ್ನ ಇವ್ರು ತೆಗೆದುಕೊಳ್ಬಹುದು. ಆದ್ರೆ ಈಗ ಇವ್ರು ಮಾಡಿರ್ತಕ್ಕಂಥದ್ದು 160 ದಿವಸದ ಕೆಲಸ ಮಾತ್ರ. 125 ದಿವಸ ಅಂತ ಹೇಳಿದ್ದಾರೆ, ಅದ್ರಲ್ಲಿ 60 ದಿನ ಕೆಲಸ ಇಲ್ಲ. ಅದ್ರ ಜೊತೆಗೆ ನೀವು ನೋಡ್ಬೇಕಾದ್ರೆ ಅವರು ಸರಾಸರಿ ಆ 11 ವರ್ಷಗಳ ಕಾಲ ಮನ್ರೇಗಾನ ಯಾವ ರೀತಿ ಅನುಷ್ಠಾನಕ್ಕೆ ತಂದಿದ್ದಾರೆ ಅಂತ ಹೇಳಿದ್ರೆ 30 ದಿವಸ, 100ಕ್ಕೆ 35 ದಿವಸ ಅವರು ಕೆಲಸ ಕೊಟ್ಟಿರೋದು. ಅದು ಹಣದ ವೆಚ್ಚ ಆಗಿರೋದು 80,000 ಕೋಟಿ ಮಾತ್ರ. ಈಗ ಬಹಳ ದೊಡ್ಡದಾಗಿ ಹೇಳಿದ್ದಾರೆ, ನಾವು ಕಾಂಗ್ರೆಸ್ ಅವರು ಇದ್ದಾಗ ಮನ್ರೇಗಾದಲ್ಲಿ 100 ದಿವಸ ಕೊಡ್ತಾ ಇದ್ರು, ಈಗ 125 ಅಂತ ಹೇಳಿ. ದಿವಸ ಅಂತ ಹೇಳಿದ್ರೆ 2 ಲಕ್ಷ ಕೋಟಿ ಮೇಲೆ ಹಣ ಬೇಕಾಗಿದೆ. ಈ ಸುಳ್ಳನ್ನ ಯಾರಿಗೆ ಹೇಳ್ತಾ ಇದ್ದಾರೆ? ಈಗಾಗಲೇ ವರ್ಷಕ್ಕೆ 2 ಕೋಟಿ ಉದ್ಯೋಗ, ಎಲ್ರಿಗೂ 15 ಲಕ್ಷ ಅಂತ ಹೇಳಿ, ಈಗ ಹೊಸದಾಗಿ 125 ದಿವಸಗಳ ಕಾಲ ಕೆಲಸ ಕೊಡ್ತೀವಿ ಅಂತ ಹೇಳಿ ಅಲೋಕೇಶನ್ ಮನೆ ಹಣ ಇವರು ಕೊಟ್ಟಿರೋದು ನೋಡಿದ ವೆಚ್ಚ ಬಡ್ಜೆಟ್ ಅಲ್ಲಿ ಹೇಳಿರೋದು ನೋಡಿದಾಗ ಅದು 95,000 ಕೋಟಿ. ಹಸಿ ಸುಳ್ಳನ್ನು ಹೇಳ್ತಕ್ಕಂತ ಈ ಭಾರತೀಯ ಜನತಾ ಪಾರ್ಟಿಯವರೆಲ್ಲ ಸದಸ್ಯರು ಕೂಡ RSS ಅಲ್ಲಿ ತರಬೇತಿ ಪಡ್ಕೊಂಡು ಬಂದಿರತಕ್ಕಂಥದ್ದು. ಸತ್ಯನ ಸುಳ್ಳು ಹೇಗೆ ಹೇಳ್ಬೇಕು, ಸುಳ್ಳನ್ನ ಸತ್ಯ ಹೇಗೆ ಮಾಡ್ಬೇಕು ಅನ್ನೋದು ಅದರಲ್ಲಿ ಯಶಸ್ವಿಯಾಗಿದ್ದಾರೆ. ಅದನ್ನ ಮತ್ತೊಮ್ಮೆ ಸಾರ್ವಜನಿಕರ ಹಣದ, ಯಾಕಂದ್ರೆ ಭಾರತೀಯ